ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ಮಾಹಿತಿ ತಿಳಿಯುವುದರ ಜೊತೆಗೆ ಮಹಾಶಿವರಾತ್ರಿಯ ಒಂದು ಆಚರಣೆ, ಮಹತ್ವ ಹಾಗೆ ಶುಭಯೋಗ ಮತ್ತು ಪೂಜಾ ಸಮಯ ಮತ್ತು ಮಂತ್ರ ಎಲ್ಲವನ್ನು ಕೂಡ ನನ್ನ ಹಿಂದಿನ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ತಪ್ಪದೆ ನೋಡಿ. ಶಿವಲಿಂಗವನ್ನು ಪೂಜಿಸದಿದ್ದರೂ ನೀವು ಶಿವಲಿಂಗವನ್ನು ಸ್ಪರ್ಶಿಸುವುದರ ಮೂಲಕ ಶಿವನು ನಿಮ್ಮೆಲ್ಲ ತೊಂದರೆಗಳನ್ನು ದೂರ ಮಾಡುತ್ತಾನೆ ಎನ್ನುತ್ತೆ ನಮ್ಮ ಶಾಸ್ತ್ರ. ಶಿವನನ್ನು ಸರಳವಾಗಿ ಪೂಜಿಸುವುದರಿಂದ ಕೂಡ ವಿಶೇಷ ಲಾಭಗಳಿದ್ದರೂ ದೋಷಗಳಿಂದ ಮುಕ್ತಿ ಸಿಗಬೇಕಾದ್ರೆ ನೀವು ಶಿವನಿಗೆ ಈ ಮೂರು ರೀತಿಯ ಎಲೆಗಳನ್ನು ಅರ್ಪಿಸಬೇಕು. ಮಹಾಶಿವರಾತ್ರಿ ಹಬ್ಬದ ದಿನದಂದು ನೀವು ಶಿವನನ್ನು ಪೂಜಿಸುವುದರೊಂದಿಗೆ ಆತನಿಗೆ ಈ ಮೂರು ರೀತಿಯ ಎಲೆಗಳನ್ನು ಅರ್ಪಿಸಿದರೆ ಮೂರು ರೀತಿಯಾದ ಒಂದು ದೋಷಗಳು ನಿಮಗೆ ಮಾಯ ಆಗುತ್ತೆ. ಮಹಾಶಿವರಾತ್ರಿಯಂದು ಶಿವನಿಗೆ ಅರ್ಪಿಸಬೇಕಾದ ಆ ಮೂರು ರೀತಿಯ ಎಲೆಗಳು ಯಾವುವು, ಶಿವನಿಗೆ ಯಾವ ಒಂದು ಎಲೆಗಳನ್ನು ಅರ್ಪಿಸಿದರೆ ಯಾವ ಮೂರು ದೋಷಗಳು ಕೊನೆಯಾಗುತ್ತೆ ಅಂತ ಈಗ ಈ ಮಾಹಿತಿ ತಿಳಿಯೋಣ ಬನ್ನಿ. ಮೊದಲನೇದಾಗಿ ಶಿವನಿಗೆ ಬಿಲ್ವಪತ್ರೆ ಎಲೆ. ಇದು ಎಲ್ಲರಿಗೂ ತಿಳಿದಿರುವ ವಿಷಯವೇ. ಶಿವಲಿಂಗಕ್ಕೆ ಒಂದು ಲೋಟ ನೀರನ್ನು ಅರ್ಪಿಸುವ ಮೂಲಕ ಭಗವಾನ್ ಶಿವನನ್ನು ನಾವು ಪ್ರಸನ್ನಗೊಳಿಸಬಹುದಂತೆ. ಆದರೆ ಮಹಾಶಿವರಾತ್ರಿಯಂದು ವಿಧಿವಿಧಾನಗಳ ಪ್ರಕಾರ ಶಿವನಿಗೆ ನೀವು ಬಿಲ್ವಪತ್ರೆ ಎಲೆಯನ್ನು ಅರ್ಪಿಸಿದರೆ ನಿಮಗೆ ಪಿತೃದೋಷದಿಂದ ಮುಕ್ತಿ ಸಿಗುವುದು ಎಂದು ಶಾಸ್ತ್ರ ಹೇಳುತ್ತೆ. ಹಾಗೆ ಶಿವನ ಅನುಗ್ರಹವನ್ನು ಪಡೆದುಕೊಳ್ಳಲು ಆತನಿಗೆ ಬಿಲ್ವಪತ್ರೆ ಎಲೆಯನ್ನು ಅರ್ಪಿಸುವುದು ಅತ್ಯಂತ ಪರಿಣಾಮಕಾರಿ ಎಂದು ಪರಿಗಣಿಸಲಾಗುತ್ತದೆ. ಇನ್ನು ಶಿವನಿಗೆ ಬಿಲ್ವಪತ್ರೆಯನ್ನು ಹೇಗೆ ಅರ್ಪಿಸಬೇಕು ಅಂತ ನೋಡೋದಾದರೆ, ಬಿಲ್ವಪತ್ರೆಯನ್ನು ತಲೆ ಕೆಳಗಾಗಿ ಅರ್ಪಿಸಬೇಕು. ಇದು ಮೂರು ಎಲೆಗಳನ್ನು ಹೊಂದಿರಬೇಕು. ನೀವು ಶಿವನಿಗೆ ಅರ್ಪಿಸುವ ಎಲೆಯು ಎಲ್ಲಿಯೂ ಹರಿದಿರಬಾರದು ಅಥವಾ ಹರಿದು ಹಾಕಬಾರದು. ಬಿಲ್ವಪತ್ರೆ ಎಲೆಯನ್ನು ಎಷ್ಟೇ ದಿನಗಳವರೆಗೆ ಇಟ್ಟರೂ ಎಂದಿಗೂ ಹಾಳಾಗೋದಿಲ್ಲ. ಅದನ್ನು ತೊಳೆದು ಮತ್ತೆ ನೀವು ಶಿವನಿಗೆ ಅರ್ಪಿಸಬಹುದು. ಇನ್ನು ಎರಡನೆಯದು ಧಾತೂರ. ಧಾತೂರ ಎಲೆ ಶಿವನಿಗೆ ಪ್ರಿಯ. ಮಹಾಶಿವರಾತ್ರಿಯಂದು ಶಿವಲಿಂಗಕ್ಕೆ ಧಾತೂರವನ್ನು ಅಥವಾ ಅದರ ಎಲೆಗಳನ್ನು ಅರ್ಪಿಸಬೇಕು. ಶಿವನು ಸೇವಿಸಿದ ಹಾಲಾಹಲ ವಿಷದ ಪರಿಣಾಮವನ್ನು ಭಾಂಗ್ ಮತ್ತು ಧಾತೂರ ನಿಲ್ಲಿಸಿತು. ಈ ಕಾರಣಕ್ಕಾಗಿ ಶಿವನಿಗೆ ಈ ಎರಡೂ ವಸ್ತುಗಳು ಪ್ರಿಯವಾಗಿದೆ. ಧಾತೂರವನ್ನು ರಾಹುವಿನ ಕಾರಣವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಶಿವನಿಗೆ ಧಾತೂರವನ್ನು ಅರ್ಪಿಸುವುದರಿಂದ ಕಾಳಸರ್ಪ ದೋಷದಂತಹ ರಾಹು ಸಂಬಂಧಿತ ದೋಷಗಳು ದೂರವಾಗುತ್ತವೆ. ಇನ್ನು ಮೂರನೆಯದು ಶಮಿ ಎಲೆ.
ಶನಿ ದೋಷಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ಮಹಾಶಿವರಾತ್ರಿಯ ದಿನದಂದು ಶಿವಲಿಂಗದ ಮೇಲೆ ಶಮಿ ಎಲೆಯನ್ನು ಅರ್ಪಿಸುವುದು ಲಾಭದಾಯಕವೆಂದು ಪರಿಗಣಿಸಲಾಗುತ್ತದೆ. ಶನಿಯು ಶಮಿ ಎಲೆಗಳಲ್ಲಿ ನೆಲೆಸಿದ್ದಾನೆ ಮತ್ತು ಶಿವನು ಶನಿಯ ಗುರು. ಅಂತಹ ಪರಿಸ್ಥಿತಿಯಲ್ಲಿ ಶನಿಯು ಶಿವಲಿಂಗದ ಮೇಲೆ ಶಮಿ ಎಲೆಗಳನ್ನು ಅರ್ಪಿಸುವ ಮೂಲಕ ಸಾಧಕನಿಗೆ ಯಾವುದೇ ರೀತಿಯಾದ ತೊಂದರೆಯನ್ನು ಹಾಗಾಗಿ ಮಹಾಶಿವರಾತ್ರಿ ಹಬ್ಬದ ದಿನದಂದು ನೀವು ಶಿವನಿಗೆ ಈ ತಿಳಿಸಿದ ಒಂದು ಎಲ್ಲ ಮೂರು ರೀತಿಯ ಒಂದು ಎಲೆಗಳನ್ನು ಅರ್ಪಿಸೋದ್ರಿಂದ ಪಿತೃದೋಷ, ಕಾಳಸರ್ಪದೋಷ ಮತ್ತು ಶನಿ ದೋಷದಿಂದ ನಿಮಗೆ ಮುಕ್ತಿ ದೊರೆಯುತ್ತದೆ.
ಕೂಡ ನೀಡೋದಿಲ್ಲ.
ಹಾಗಾಗಿ ಮಹಾಶಿವರಾತ್ರಿಯಂದು ತಪ್ಪದೇ ಈ ಎಲೆಗಳನ್ನು ಶಿವನಿಗೆ ಅರ್ಪಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.